ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಸಮಾಂತರ ಶ್ರೇಣಿಯ ಅಭ್ಯಾಸ 5.3ರಲ್ಲಿನ ನಾಲ್ಕನೇ ಸಮಸ್ಯೆಯನ್ನು ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿ ನಾವು 1, 2, 3 ಸಮಸ್ಯೆಗಳನ್ನು ಬಿಡಿಸಿದ್ದೇವೆ. ಇಂದು ನಾವು ನಾಲ್ಕನೇ ಸಮಸ್ಯೆಯನ್ನು ಬಿಡಿಸೋಣ. ನಾಲ್ಕನೇ ಸಮಸ್ಯೆ ಏನಿದೆ ಅಂದರೆ, ಮೊತ್ತ 636 ಸಿಗಬೇಕಾದರೆ 9, 17, 25 ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ? ಅಂದ್ರೆ ಒಂದು ಸಮಾಂತರ ಶ್ರೇಣಿ ಕೊಟ್ರ ಆ ಎಷ್ಟು ಪದಗಳು ತಗೊಂಡ್ರ 636 ಮೊತ್ತ ಸಿಗ್ತದ ಅಂತ ಲೆಕ್ಕ ಹೇಳ್ಯಾರ. ಇಲ್ಲಿ ಸಮಾಂತರ ಶ್ರೇಣಿ ಅಂದ್ರ 9, 9, 17, 25 ಈ ಸಮಾಂತರ ಶ್ರೇಣಿ ಅದ. ಈ ಸಮಾಂತರ ಶ್ರೇಣಿ ಅದ. ಇಲ್ಲಿ ಆರು ಇದು ಮತ್ತೆ ಎಷ್ಟದ? 636 ಅದ. ಇದು ಸಿಗ್ಬೇಕಾದ್ರೆ ಇಲ್ಲಿ ಪದಗಳು ಎಷ್ಟು ಯೂಸ್ ಮಾಡಬೇಕು ಅಂತ ಇಲ್ಲಿ ಏನ್ ಮಾಡದ? ಎನ್ ಕಂಡುಹಿಡಿದ. ಎಸ್ ಎನ್ ಎಷ್ಟು ಕೊಟ್ರ? ಪದಗಳ ಮೊತ್ತ ಎಷ್ಟು ಕೊಟ್ರ? 636 ಕೊಟ್ರ. ಎ ಎಷ್ಟು ಕೊಟ್ರ ಅಂದ್ರೆ ಮೊದಲನೇ ಪದ ಎಷ್ಟದ ಇಲ್ಲಿ? ಎ ಎಷ್ಟು ಕೊಟ್ರ? 9 ಕೊಟ್ರ. ಈಗ ಡಿ ಕಂಡುಹಿಡೋ ಸೂತ್ರ ಇಂದ ಇದು ಎ ಒನ್, ಇದು ಎ ಟು. ಎ ಟುದಾಗ ಏನ್ ಮಾಡ್ಬೇಕು? ಎ ಒನ್ ಕಳಿಬೇಕು. 17ರಾಗ 9 ಕಳೆದ್ರೆ ಎಷ್ಟದ? 8 ಬರ್ತದ. ಈಗ ಎನ್ ಏನ್ ಮಾಡೋದ? ಕಂಡುಹಿಡಿಯತ್ತ. ಈಗ ಎಸ್ ಎನ್ ಸೂತ್ರ ಇಂದ S N is equal to n by two bracket two a plus n by two bracket two a plus n minus one into d. ಇದಾದ ಸೂತ್ರ. ಈ ಸೂತ್ರ ಪ್ರಕಾರ ಲೆಕ್ಕ ಮಾಡ್ರಿ. ಈಗ ಎಸ್ ಎನ್ ಎಷ್ಟದ? 636 ಅದ. ಹಂಗೆ ಹಂಗೆ ಬರ್ಕೋಬೇಕು. ಇಲ್ಲಿ ಎನ್ ಕೊಟ್ಟಿಲ್ಲ, ಅಲ್ಲಿ ಎನ್ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹೆಂಗದ ಹಂಗೆ ಬರ್ಕೋಬೇಕು. N by two bracket two a ಎಷ್ಟು ಕೊಟ್ರ ಇಲ್ಲಿ? 9 ಕೊಟ್ರ. ಅಸಲಿಂದ ಎರಡು ಇಲ್ಲಿ ಹಿಂಗೆ ಹಿಂಗಿದ್ದಂತ ತಿಳ್ಕೊಳೋದು ಏನ್ ತಿಳ್ಕೊಬೇಕು? ಗುಣಕ ಗುಣಿಲೆ ಮಾಡ್ಬೇಕದು. ಎರಡು ಇಂಟು ಒಂಬತ್ತು ಪ್ಲಸ್ ಎನ್ ಮೈನಸ್ ಒನ್ ಹೆಂಗದ ಹಂಗೆ. ಡಿ ಎಷ್ಟು ಕೊಟ್ರ? 8 ಕೊಟ್ರ. ಬ್ರಾಕೆಟ್ ಕ್ಲೋಸ್ ಮಾಡಬೇಕು. ನೆಕ್ಸ್ಟ್ 636 ಹೆಂಗದ ಹಂಗೆ ಬರ್ಕೋಬೇಕು. ಎನ್ ಡಬ್ಲ್ಯೂ ಟು ಹೆಂಗದ ಹಂಗೆ ಬರ್ಕೋಬೇಕು. ಈಗ ಎರಡು ಒಂಬತ್ತು ಎಷ್ಟು ಐತದ? 18 plus n minus one into d. 636 is equal to n by two 18. ಈಗ ಇವೆರಡಕ್ಕೆ ನೋಡಬೇಕು, ಗುಣಾಕಾರ ಮಾಡ್ಬೇಕು. N into A, N into ಎಂಟು ಎಷ್ಟು ಆಯ್ತದ? ಎಂಟು ಎನ್ ಆಯ್ತದ. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್. ಎಂಟು ಅಂದ್ರೆ ಎಂಟು. ಈಗ 636 ಎನ್ ಬೈ ಟು. ಈಗ ಇವೆರಡು ಸಂಖ್ಯೆ, ಈ ಸಂಖ್ಯೆಗೆ ಏನ್ ಮಾಡ್ಬೇಕು? ಕಳಿಬೇಕು. ಯಾಕಂದ್ರೆ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಅದ್ರಿಂದ ಇದೇನ್ ಮಾಡ್ಬೇಕು? ಕಳಿಬೇಕು. 18ರಾಗ ಎಂಟು ಕಳೆದ್ರೆ ಎಷ್ಟು? 10. ದೊಡ್ಡ ಸಂಖ್ಯೆ ಅಂತ ಚಿಹ್ನೆ ಅದ, 10 ಪ್ಲಸ್ ಅದ. ಇಕ್ಕೊಂಡ್ರು ಅಷ್ಟೇ, ಇಕ್ಕೊಳ್ಳೋದ್ರು ಅಷ್ಟೇ. ಸ್ವಲ್ಪ 10 ಪ್ಲಸ್ ಎಂಟು ಎನ್. ಇದಕ್ಕೆ ನೋಡ್ಬೇಕು. ಈಗ ಎರಡೇ ಹೊರಗೆ ತೆಗಿಬೇಕು. ಇಲ್ಲಿ ಕಾಮನ್ ಏನದ? ಇಲ್ಲಿ 10 ಮತ್ತು ಎಂಟರ ಕಾಮನ್ ಏನದ? ಎರಡು ಅದ. ಅಸಲಿಂದ ಎರಡು ನೋಡ್ಬೇಕು, ಹೊರಗೆ ತೆಗಿಬೇಕು. ಹೊರಗೆ ತೆಗೆದ್ರೆ ಇಲ್ಲಿ ಎಷ್ಟು ಉಳಿತು? ಎರಡು ಐದ್ಲೆ 10, ಎರಡು ನಾಲ್ಕಲೆ ಎಂಟು. ಅಸಲಿಂದ ಹತ್ತು ಎಂಟು, ಇದು ಎರಡು ಐದ್ಲೆ 10, ಎರಡು ನಾಲ್ಕಲೆ ಎಂಟು, ನಾಲ್ಕು ಏನೋ ಬರ್ಕೋಬೇಕು. ಇದು ಎರಡು ಇಲ್ಲಿ, ಇದು ಇಲ್ಲಿ ಏನು ಬಿದ್ದರೆ ಏನಿರ್ತದ? ಒಂದ್ ಇರ್ತದ. ಈಗ ಓರೆ ಗುಣಾಕಾರ, ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್. ಅಸಲಿಂದ ಇಲ್ಲಿ ಏನು ಉಳಿತು? ಖಾಲಿ ಎನ್ ಇಷ್ಟೇ ಉಳಿತು. 636 is equal to ಈ ಎನ್ ಉಳಿತಿಲ್ಲ, ಇದಕ್ಕೆ ಏನ್ ಮಾಡ್ಬೇಕು? ಇದ್ರಲ್ಲೇ ಇದಕ್ಕೆ ಗುಣಿಸ್ಬೇಕು. ಈಗ ಇದಕ್ಕ ಎನ್ ಕ ಐದು ಪ್ಲಸ್ ಫೋರ್ ಎನ್ ಕ ಗುಣಿಸ್ಬೇಕು. ಐದು ಐದು ಇಂಟು ಎನ್ ಎಷ್ಟ್ ಆಯ್ತದ? ಐದು ಎನ್ ಆಯ್ತದ. ಎನ್ ಇಂಟು ಫೋರ್ ಎನ್ ಎಷ್ಟ್ ಆಯ್ತದ? ಫೋರ್ ಎನ್ ಸ್ಕ್ವೇರ್ ಆಯ್ತದ. ಈಗ ಏನ್ ಬಂತು? ಆರು ಮೂವತ್ತಾರು is equal to ಐದು n plus four n square ಬಂತ. ಈಗ ಫೋರ್ ಎನ್ ಸ್ಕ್ವೇರ್ ಇದೀಗ ಏನ್ ಮಾಡ್ಬೇಕು? ಈ ಕಡೆ ಬರ್ಕೋಬೇಕು. Four n square plus five n. ಇಲ್ಲಿಂದ ಪ್ಲಸ್ ಅದ, ಪ್ಲಸ್ ಆರು ಮೂವತ್ತಾರು ಇದ್ದಿಂದ ಸಮಚಿಹ್ನೆಲಿಂದ ಈಚೆಗೆ ಹೋಯ್ತಂದ್ರ ಮೈನಸ್ ಆರು ಮೂವತ್ತಾರು ಇರ್ತದ. Is equal to ಜೀರೋದಂದ ಏನಾಯ್ತು? ಸಮೀಕರಣ ಆಯ್ತು. ಈ ಸಮೀಕರಣ ಈಗ ಇಲ್ಲಿ ಏನ್ ಮಾಡ್ಬೇಕು? ಅಪವರ್ತನ ವಿಧಾನ ಯೂಸ್ ಮಾಡ್ಬೇಕು. ಆರು ಮೂವತ್ತಾರು ಇಂಟು ನಾಲ್ಕು ಎಷ್ಟು ಇರ್ತದ? ಮೈನಸ್ 2544 ಆಯ್ತದ. ಇವೆರಡು ಒಂದೇ ಯಾವ ಮಧ್ಯದ ಐತವ? ಪ್ಲಸ್ 53 ಮೈನಸ್ 48. 53 48 ಎಷ್ಟು ಇರ್ತದ? 2544. ಇಲ್ಲಿ ಮೈನಸ್ ಇದ್ದಿನ ಕಡೆಯಿಂದ ಒಂದು ಪ್ಲಸ್ ತಗೋಬೇಕು, ಒಂದು ಮೈನಸ್ ತಗೋಬೇಕು. ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಈಗ ಇಲ್ಲ ಐದು ಎನ್ ಜಾಗದಾಗ 53 ಹಾಕ್ಬೇಕು, 48 ಹಾಕ್ಬೇಕು. ನಾಲ್ಕು ಎನ್ ಸ್ಕ್ವೇರ್ ಪ್ಲಸ್ 53 ಎನ್ ಮೈನಸ್ 48 ಎನ್ ಮೈನಸ್ ಆರು ಮೂವತ್ತಾರು is equal to zero. ಇಲ್ಲಿ ಇದಕ್ಕೊಂದು ಮಾಡ್ಬೇಕು, ಇದಕ್ಕೊಂದು ಮಾಡ್ಬೇಕು. ಇದು ಕಾಮನ್ ಏನದ? ಎನ್ ಕಾಮನ್ ಅದ. ಅಸಲಿಂದ ಎನ್ ಏನ್ ಮಾಡ್ಬೇಕು? ಹೊರಗೆ ತೆಗಿಬೇಕು. ಎನ್ ಕಾಮನ್ ಮಾಡಿ ಬ್ರಾಕೆಟ್ ಇಲ್ಲ ಎನ್. ಈಗ ಫೋರ್ ಎನ್ ಸ್ಕ್ವೇರ್ದಾಗ ಒಂದ್ ಎನ್ ಹೋಯ್ತಂದ್ರೆ ಏನ್ ಉಳಿತದ? ಫೋರ್ ಎನ್ ಪ್ಲಸ್ ಇಲ್ಲಿಂದ ಒಂದ್ ಎನ್ ಎನ್ ಹೋಯ್ತಂದ್ರ 53 ಉಳಿತದ. ಬ್ರಾಕೆಟ್ ಕ್ಲೋಸ್ ಮಾಡ್ಬೇಕು, ಮೈನಸ್. ಇವೆರಡದಾಗ ಕಾಮನ್ ಏನದ ಅಂದ್ರ 12 ಕಾಮನ್ ಅದ. 12 ನಾಲ್ಕು ಎಷ್ಟು ಇರ್ತದ? 48. ಅಸಲ ಇದ್ರಾಗ ನಾಲ್ಕು ಎನ್ ಉಳಿತ, ಮೈನಸ್. ಈಗ 12 ಹನ್ನೆರಡರಲ್ಲಿ ಆರು ಮೂವತ್ತಾರು, ಆರು ಮೂವತ್ತಾರು ಭಾಗ ಮಾಡಿದ್ರೆ ಎಷ್ಟಿರ್ತದ? 53 ಉಳಿತದ. ಇದು ಬ್ರಾಕೆಟ್ ಕ್ಲೋಸ್ ಮಾಡಿ ಜೀರೋ ಬರ್ಕೋಬೇಕು. ಈಗ ಇದಕ್ಕೊಂದು ಇವೆರಡು ಸೇಮ್ ಅವ, ಇದು ಒಂದ್ ಇದ. ಇವೆರಡು ಸೇಮ್ ಮಾಡಿ ಒಂದ್ ತಗೋಬೇಕು. ಇದು ಏನ್ ಮಾಡ್ಬೇಕು? ಒಂದ್ ಬ್ರಾಕೆಟ್ ತಗೋಬೇಕು. ಈಗ ಎಷ್ಟು ಉಳಿತು? ನಾಲ್ಕು ಎನ್ ಪ್ಲಸ್ 53 ಐದು ಎನ್ ಮೈನಸ್ 12 is equal to zero. ನಾಲ್ಕು ಎನ್ ಪ್ಲಸ್ 53 is equal to zero ಅಥವಾ ಎನ್ ಮೈನಸ್ 12. ಈಗ ಎರಡು ಕಳೆದ್ರೆ ಆನ್ಸರ್ ಏನ್ ಬರ್ತದ? ಒಂದೇ ಬರ್ತದ. ಈಗ ನಾಲ್ಕು ಎನ್ is equal to ಇಲ್ಲಿ ಪ್ಲಸ್ ಅದ, ಪ್ಲಸ್ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಮೈನಸ್ 53 ಆಯ್ತದ. ಇದು ಎನ್ ಅದ, ಎನ್ ಇಲ್ಲಿ ನಾಲ್ಕು ಎನ್ ಅದ. ನಾಲ್ಕು ಎನ್ ಇದು ಗುಣಾಕಾರ ಇದ್ದಿಂದ ಈಚೆಗೆ ಬಂದ್ರೆ ಏನಾಗ್ತದ? ಭಾಗಾಕಾರ ಆಯ್ತದ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಹನ್ನೆರಡಲೆ 53. ಎನ್ ಎಷ್ಟು ಬಂತು? 12 ಬಂತು. ಅಥವಾ ಇದು ಬಿ ನೋಡ್ರಿ, ಎನ್ ಇಲ್ಲಿ ಇಂದ ಮೈನಸ್ ಅದ, ಎನ್ ಸಮಚಿಹ್ನೆಯಿಂದ ಈಚೆಗೆ ಬಂತಂದ್ರ ಮೈನಸ್ 12, ಸಮಚಿಹ್ನೆಯಿಂದ ಈಚೆಗೆ ಬಂತಂದ್ರ ಪ್ಲಸ್ 12 ಆಯ್ತದ. ಎನ್ is equal to 12. ಈಗ ಎನ್ 12 ಇಲ್ಲಿ ಬಿ ಸೇಮ್ ಅಂತ, ಎನ್ 12 ಇಲ್ಲಿ ಬಿ ಸೇಮ್ ಅಂತ. ಎನ್ ಎಷ್ಟು ಇಲ್ಲಿ? ಈಗ ಆರು ಮೂವತ್ತಾರು ಪದಗಳು ಸಿಗ್ಬೇಕ, ಆರು ಮೂವತ್ತಾರು ಮೊತ್ತ ಸಿಗ್ಬೇಕಂದ್ರ ಇಲ್ಲಿ ಸಮಸ್ಯೆ ಸಮಾಂತರ ಶ್ರೇಣಿಗೆ ಎಷ್ಟು ಪದಗಳು ಯೂಸ್ ಮಾಡ್ಬೇಕು? ಅಲ್ಲಿ ಒಟ್ಟು 12 ಪದಗಳು ಏನ್ ಮಾಡ್ಬೇಕು? ಯೂಸ್ ಮಾಡ್ಬೇಕು. ಮುಂದಿನ ಲೆಕ್ಕ ಅದ ಐದನೇ ಲೆಕ್ಕ ಅದ. ಐದನೇ ಲೆಕ್ಕ ಏನದಂದ್ರ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ 5, ಕೊನೆಯ ಪದ 45 ಮತ್ತು ಮೊತ್ತ 400. ಆದರೆ ಅದರ ಪದಗಳ ಸಂಖ್ಯೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿರಿ. ಇಲ್ಲಿ ಮೊದಲನೇ ಪದ ಎಷ್ಟು ಕೊಟ್ರ? 5 ಕೊಟ್ರ. ಕೊನೆಯ ಪದ ಅಂದ್ರ ಎ ಎನ್ ಅಂದ್ರೆ ಬಿ ಒಂದೇ, ಎಲ್ ಅಂದ್ರೆ ಬಿ ಒಂದೇ. ಕೊನೆಯ ಪದ ಎಷ್ಟು ಕೊಟ್ರ? 45 ಕೊಟ್ರ. ಎಸ್ ಎನ್ ಎಷ್ಟು ಪದಗಳ ಮೊತ್ತ ಎಷ್ಟು ಕೊಟ್ರ? 400 ಕೊಟ್ರ. ಎನ್ ಕಂಡುಹಿಡಿದ, ಡಿ ಕಂಡುಹಿಡಿದ. ಮೊದಲು ಏನ್ ಮಾಡ್ರಿ? ಎನ್ ಕಂಡುಹಿಡಿಯರಿ. S n is equal to n by two A plus L. ಒಂದ್ ವೇಳೆ ಕೊನೆ ಪದ ಕೊಟ್ರೆ ಅಂತ ತಿಳ್ಕೊರಿ, ಈ ಸೂತ್ರ ಯೂಸ್ ಮಾಡ್ಬೇಕು. ಎಸ್ ಎನ್ ಎಷ್ಟು ಕೊಟ್ರ? 400 ಕೊಟ್ರ. ಎನ್ ಬೈ ಟು. ಎ ಎಷ್ಟು ಕೊಟ್ರ? 5. ಎಲ್ ಎಷ್ಟು ಕೊಟ್ರ? 45. 400 is equal to N by two. ಐದು ಐದು ಪ್ಲಸ್ 45 ಎಷ್ಟು ಐತದ? 50 ಐತಾವ. ಈಗ 400 is equal to N by two. ಈಗ ಇದಕ್ಕೆ ಏನ್ ಮಾಡ್ಬೇಕು? ಭಾಗ ಮಾಡ್ಬೇಕು. ಎರಡು ಒಂದ್ಲೆ ಎರಡು ಭಾಗಿಸ್ಬೇಕು ಇದಕ್ಕೆ. ಎರಡು ಒಂದ್ಲೆ ಎರಡು, ಎರಡು ಐವತ್ತು ಎಷ್ಟು? ಎರಡು 25 ಎಷ್ಟು? 50. ಈಗ ಇದ್ರದ್ದು ಗುಣಾಕಾರ ಎಷ್ಟು ಬಂತು? 25 ಬಂತು. ಇಲ್ಲಿ ಎರಡು ಐತಿಲ್ಲ, ಎನ್ ಇಂಟು 25 ಬಂತು. ಈಗ ಎನ್ ತಗೊಂಡು 400. ಇಲ್ಲಿಂದ ಗುಣಾಕಾರ ಅದ. ಗುಣಾಕಾರ ಇದ್ದಿಂದ ಈಚಾಕ್ ಬಂತಂದ್ರೆ ಏನಾಯ್ತದ? ಅದು ಭಾಗಾಕಾರ ಆಯ್ತದ. 25, 25 ಅಂದ್ರೆ 25, 25 16 ಎಷ್ಟು? 400. ಅಂದ್ರೆ ಇಲ್ಲಿ ಪದಗಳ ಸಂಖ್ಯೆ ಎಷ್ಟವ? ಎನ್ 16 ಅಂತ. ಈಗ ಎನ್ ಕಂಡುಹಿಡಿದೇವೆ. ಎನ್ ಎಷ್ಟು ಬಂತು? 16 ಬಂತು. ಈಗ ಡಿ ಏನ್ ಮಾಡ್ಬೇಕು? ಕಂಡುಹಿಡಬೇಕು. ಡಿ ಕಂಡುಹಿಡಿಯೋ ಸೂತ್ರ ಇಂದ N is equal to A plus N minus one into D. A N ಎಷ್ಟದ ಇಲ್ಲಿ? 45. ಪ್ಲಸ್ ಎ ಎಷ್ಟದ is equal to A ಎಷ್ಟದ ಇಲ್ಲಿ? 5. ಪ್ಲಸ್ ಎನ್, ಎನ್ ಕೊಟ್ರೆ ಎನ್ ಎಷ್ಟದ? 16. 16 ಮೈನಸ್ 1. ಡಿ ಕಂಡುಹಿಡಿಯೋದು ಹಂಗೆ ಬರ್ಕೋಬೇಕದು. 45 ಇಲ್ಲಿಂದ ಪ್ಲಸ್ ಐದು ಅದ. ಪ್ಲಸ್ ಐದಿಂದ ಈಚಾಗ ಬಂದ್ರೆ ಏನಾಯ್ತದ? ಅದು ಮೈನಸ್ ಐದು ಆಯ್ತದ. ಈಗ ಇಲ್ಲಿ ಎಷ್ಟು ಉಳಿತು? 16 ಮೈನಸ್ 1 ಡಿ. 45ರಾಗ ಐದು ಕಳೆದ್ರೆ ಎಷ್ಟು? 40. Is equal to 16ರಾಗ ಒಂದು ಕಳೆದ್ರೆ ಎಷ್ಟು? 15. 15 ಡಿ. ಈ ಡಿ ಹಿಂಗೆ ಹಾಕೋಬೇಕು. ಡಿ ಹಿಂಗೆ ಹಾಕೊಂಡ್ರೆ ಇಲ್ಲಿ 40 ಡಿವೈಡೆಡ್ ಬೈ 15. ಈಗ 15 ಒಂದ್ಲೆ ಇಲ್ಲಿ 15, ಮೂರ 15, ಇಲ್ಲಿ ಎಷ್ಟು? ಮೂರು, ಇಲ್ಲಿ ಎಷ್ಟು? ಎಂಟು. ಈಗ ಡಿ ಎಷ್ಟು ಬಂತು? 8/3. ಐದು ಮೂರ್ಲೆ 15, ಐದು ಮೂರ್ಲೆ ಎಷ್ಟು? 15. ಐದು ಎಂಟ್ಲೆ ಎಷ್ಟು? 40. ಅದರ ಆನ್ಸರ್ ಎಷ್ಟು ಉಂಟು? 8 divided by 3. D ಎಷ್ಟು ಬಂತು ಇಲ್ಲಿ ಆನ್ಸರು? 8/3 ಆನ್ಸರ್ ಬಂತು. ಈಗ ಆರನೇ ಲೆಕ್ಕ ಏನದ? ಒಂದು ಸಮಾಂತರ ಶ್ರೇಣಿಯ ಮೊದಲ ಮತ್ತು ಕೊನೆಯ ಪದಗಳು ಕ್ರಮವಾಗಿ 17 ಮತ್ತು 350 ಆಗಿವೆ. ಸಾಮಾನ್ಯ ವ್ಯತ್ಯಾಸ 9. ಆದರೆ ಪದಗಳ ಸಂಖ್ಯೆ ಮತ್ತು ಅವುಗಳ ಮೊತ್ತ ಎಷ್ಟು? ಅಂದ್ರೆ ಇಲ್ಲಿ ಏನ್ ಮಾಡ್ರ? ಮೊದಲ ಪದ ಕೊಟ್ರ ಅಂದ್ರೆ ಕ್ರಮವಾಗಿ 17. ಮೊದಲ ಪದ ಎಷ್ಟು ಕೊಟ್ರ? 17 ಕೊಟ್ರ. ಕೊನೆಯ ಪದ ಎಷ್ಟು ಕೊಟ್ರ? 350 ಕೊಟ್ರ. ಅದರಲ್ಲಿ ಸಾಮಾನ್ಯ ವ್ಯತ್ಯಾಸ ಕೊಟ್ರ. ಎಷ್ಟು ಕೊಟ್ರ? 9 ಕೊಟ್ರ. ಸಾಮಾನ್ಯ ವ್ಯತ್ಯಾಸ ಅಂದ್ರ ಡಿ. ಡಿ ಎಷ್ಟು ಕೊಟ್ರ? 9 ಕೊಟ್ರ. ಇಲ್ಲಿ ಏನ್ ಮಾಡ್ದ? ಎನ್ ಒನ್ ಕಂಡಿಡಿದ, ಎಸ್ ಒನ್ ಅಂತ ಕಂಡಿಡಿದ. ಈಗ ಮೊದಲು ಏನ್ ಮಾಡ್ಬೇಕು? ಪಹಲೆ ಎನ್ ಕಂಡಿಡಿದ. ಎನ್ ಕಂಡಿಡಕ್ ಅದು ಎನ್ ಕಂಡಿಡ ಸೂತ್ರ ಹಾಕರ್. A N is equal to A plus N minus one into D. A N ಎಷ್ಟು ಕೊಟ್ರ ಇಲ್ಲಿ? ಅಂದ್ರೆ ಎಲ್ ಅಂದ್ರೆ ಬಂದೆ, ಎ ಎನ್ ಅಂದ್ರೆ ಬಂದೆ. ಎ ಎನ್ ಎಷ್ಟು ಕೊಟ್ರ ಇಲ್ಲಿ?
350 is equal to A ಎಷ್ಟು ಕೊಟ್ರೆ ಇಲ್ಲಿ? 17 ಪ್ಲಸ್ ಎನ್ ಕೊಟ್ಟಿಲ್ಲ, ಹಂಗದ ಹಂಗೆ ಬರ್ಕೋಬೇಕು. ಡಿ ಎಷ್ಟು ಕೊಟ್ರೆ ಇಲ್ಲಿ? 9. ಈಗ 350 ಅದ ಇಲ್ಲಿ. ಇಲ್ಲಿಂದ ಪ್ಲಸ್ 17 ಅದ, ಈ ಕಡೆ ತಂದ್ರೆ ಏನಾಯ್ತದ? Minus 17 is equal to N minus 1 9. ಈಗ 350ರಾಗ 17 ಕಳೆದ್ರೆ ಎಷ್ಟು? 333 is equal to N minus 1. ಈಗ ಇದು ಗುಣಾಕಾರ 9 ಅದ, ಗುಣಾಕಾರ 9 ಈ ಕಡೆ ಬಂದ್ರೆ ಏನಾಯ್ತದ? ಭಾಗಾಕಾರ 9 ಆಯ್ತದ. ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27, ಒಂಬತ್ತು ಮೂರ್ಲೆ ಒಂಬತ್ತೊಂದ್ಲೆ ಒಂಬತ್ತು ಮೂರ್ಲೆ 27. ಇಲ್ಲಿ ಎಷ್ಟು ಉಳಿತು? ಒಂಬತ್ತೇಳು. ಈಗ ಎಷ್ಟು ಬಂತು? ಇದರ ಆನ್ಸರು 37 ಬಂತು. ಈಗ 37 is equal to N minus 1. ಈಗ 37, 37 ಅದ, ಇಲ್ಲಿ ಎನ್ ಇಕ್ಕೋಬೇಕು. 37, ಮೂವತ್ತು ಮೈನಸ್ ಒಂದು ಅದಲ್ಲ, ಮೈನಸ್ ಒಂದಿಂದ ಇದ್ರ ಹಚ್ಚಕ್ ಬಂದ್ರೆ ಏನಾಯ್ತದ? ಅದು ಪ್ಲಸ್ ಒಂದು ಆಯ್ತದ. 37 ಒಂದು ಎಷ್ಟು ಆಯ್ತದ? 38 ಆಯ್ತದ. ಈಗ ಎನ್ ಅದ್ರ ಆನ್ಸರ್ ಎಷ್ಟು ಬಂತು? 38 ಬಂತು. ಈಗ ಏನ್ ಮಾಡ್ರಿ? ಎಸ್ ಎನ್ ಕಂಡುಹಿಡಿಯೋದು. S N is equal to N by two A plus L. ಈಗ ಎ ಪ್ಲಸ್ ಎಲ್ ಯಾಕೆ ಬರ್ಕೊಂಡೆ ಅಂದ್ರೆ, ಒಂದ್ ವೇಳೆ ಕೊನೆ ಪದ ಕೊಟ್ರಂದ್ರ ಈ ಸೂತ್ರ ಯೂಸ್ ಮಾಡ್ಬೇಕು. ಎಸ್ ಎನ್ ಏನ್ ಮಾಡ್ದ ಕಂಡುಹಿಡಿಯೋದು ಇಲ್ಲಿ. ಎಸ್ 38, ಎನ್ ಎಷ್ಟು ಅದ ಇಲ್ಲಿ? 38. ಈಗ ಕಂಡುಹಿಡಿದೇವು. ಟು ಎ ಎಷ್ಟು ಕೊಟ್ರೆ ಇಲ್ಲಿ? 17. ಎಲ್ ಎಷ್ಟು ಕೊಟ್ರೆ ಇಲ್ಲಿ? 350. ಈಗ S 38 is equal to ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಒಂದ್ ಎಷ್ಟು ಉಳಿತು? ಒಂದ್ ಉಳಿತು. ಎರಡು ಒಂಬತ್ಲೆ 18 is equal to 19, 17 plus 350. S 38 is equal to 19. ಈಗ ಏಳು ಏಳು ಸೊನ್ನೆ ಎಷ್ಟು ಆಯ್ತದ? ಏಳು ಆಯ್ತದ. ಒಂದು ಆರು, ಒಂದು ಐದು ಎಷ್ಟು ಆಯ್ತದ? ಆರು ಆಯ್ತದ. ಮೂರು ಹೆಂಗದ ಹಂಗೆ. 367 ಇಂಟು 19, 367 ಇಂಟು 19 ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತದ? S 38 is equal to 6973 ಬರ್ತದ. ಇದರ ಆನ್ಸರ್ ಎಷ್ಟು ಬರ್ತದ? 6973. ಅಂದ್ರೆ ಇಲ್ಲಿ ಎನ್ ಎಷ್ಟು ಬಂತು? 38 ಬಂತು. ಎಸ್ 38 ಅಂದ್ರೆ ಎಸ್ ಎನ್ ಅಷ್ಟು ಪದಗಳ ಮೊತ್ತ ಎಷ್ಟು ಬಂತು? 6900. ಲೆಕ್ಕ ಯಾವ್ದಂದ್ರ ಏಳನೇದು. ಏಳನೇ ಲೆಕ್ಕ ಏನದಂದ್ರ, ಒಂದು ಸಮಾಂತರ ಶ್ರೇಣಿಯಲ್ಲಿ ಡಿ is equal to 7, 22ನೇ ಪದ 149 ಆದ್ರೆ 22 ಪದಗಳವರೆಗಿನ ಮೊತ್ತ ಏನು? ಅಂದ್ರೆ ಇಲ್ಲಿ ಏನ್ ಮಾಡ್ರ? ಡಿ ಕೊಟ್ರ, ಡಿ ಎಷ್ಟು ಕೊಟ್ರ? 7 ಕೊಟ್ರ. 22 ಪದಗಳಿನ 22ನೇ ಪದ ಎಷ್ಟು ಕೊಟ್ರ? ಎ 22 ಅಂದ್ರೆ 149 ಕೊಟ್ರ. 22 ಪದಗಳಿಗೆ ವರೆಗಿನ ಮೊತ್ತ ಎಷ್ಟು ಕೊಟ್ರ? ಏನ್ ಮಾಡ್ದ ಕಂಡುಹಿಡಿದ. ಅಂದ್ರೆ ಎನ್ ಎಷ್ಟು ಇಲ್ಲಿ? 22 ಅವ. ಇಲ್ಲಿ ಈಗ ಎಸ್ ಈ ಪದಗಳು ಮೊತ್ತ ಕಂಡುಹಿಡಿಯಬೇಕಾದ್ರೆ ಏನ್ ಬೇಕು ಇಲ್ಲಿ? ಮೊದಲನೇ ಪದ ಬೇಕಾದ್ರೆ ಮೊದಲನೇ ಪದ ಇಲ್ಲಿ ಅದರ ಪೈಲೆ ಏನ್ ಮಾಡ್ರಿ? ಮೊದಲನೇ ಪದ ಕಂಡುಹಿಡಿಯರಿ. ಮೊದಲನೇ ಪದ ಕಂಡುಹಿಡಿಯೋದು A N is equal to A plus N minus 1 into D. A N ಎಷ್ಟು ಕೊಟ್ರ ಅಂದ್ರೆ ಕೊನೆ ಪದ ಎಷ್ಟು ಕೊಟ್ರ? 149. ಡಿ ಏನ್ ಮಾಡ್ತಾ ಕಂಡುಹಿಡಿದ. ಎನ್ ಎಷ್ಟದ? 22 ಮೈನಸ್ 1. ಡಿ ಎಷ್ಟದ? 7.
149 is equal to A plus 22ರಾಗ ಒಂದು ಕಳೆದ್ರ 21, ಎ ಏಳು. 149 is equal to A 21 into ಏಳು ಎಷ್ಟು? ಇಂಟು ಏಳು ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದೆ ಆನ್ಸರು? 147 ಬರ್ತದ. ಈಗ ಎ is equal to 149. ಈಗ ಪ್ಲಸ್ ಅದ, ಪ್ಲಸ್ ಇದ್ದಿಂದ ಸಮಸ್ಯೆಯಲ್ಲಿ ನಿಜ ಬಂದ್ರ ಮೈನಸ್ 147 ಆಯ್ತದ. ಈಗ ಎ is equal to ಎಷ್ಟು ಬಂತು? ಎರಡು ಬಂತು answer. A is equal to ಎಷ್ಟು ಬಂತು? ಎರಡು ಆನ್ಸರ್ ಬಂತು. ಈಗ ಏನ್ ಮಾಡ್ರಿ? S22 ಕಂಡಿಡ್ಯಾರ. S22 is equal to n by two bracket A plus L. S22 ಹೆಂಗದ ಹಂಗೆ. ಎನ್ ಎಷ್ಟು ಕೊಟ್ರ? 22 ಕೊಟ್ರ. ಬಾಗಿಲೆ ಎರಡು. ಎಷ್ಟು ಮೊದಲನೇ ಪದ ಎಷ್ಟದಲ್ಲಿ? ಎರಡು ಅದ. ಪ್ಲಸ್ ಕೊನೆ ಪದ ಇದು 150, 149. ಒಂದು ಏನಂದ್ರೆ ಬಿ ಒಂದೇ, ಎಲ್ ಅಂದ್ರೆ ಬಿ ಒಂದೇ. ಎಲ್ ಎಷ್ಟು ಕೊಟ್ರ? 149 ಕೊಟ್ರ. S22 is equal to ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಎಷ್ಟು ಬಂತು? 11. Is equal to ಎರಡು ಇಂಟು 149 ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ? 150, ಸಾರಿ, ಎರಡು ಪ್ಲಸ್ 149 ಅಂದ್ರೆ ಎರಡು ಕೂಡಿದ್ರೆ ಆನ್ಸರ್ ಎಷ್ಟು ಬರ್ತದೆ? 151 ಬರ್ತದೆ. ಅದು ಬ್ರಾಕೆಟ್ ಅಂದ್ರೆ, ಬ್ರಾಕೆಟ್ ಅಂದ್ರೆ ಏನಂತ ಅರ್ಥ ತಿಳ್ಕೊಬೇಕು? ಗುಣಾಕಾರ ಮಾಡ್ಬೇಕಂತ ಅರ್ಥ ತಿಳ್ಕೊಬೇಕು. S22 is equal to 151 into 11. ಒಂದೊಂದ್ಲೆ ಒಂದು, ಒಂದ್ ಐದ್ಲೆ ಐದು, ಒಂದೊಂದ್ಲೆ ಒಂದ್ ಇಂಟು ಒಂದೊಂದ್ ಒಂದ್ ಒಂದ್ಲೆ ಒಂದು, ಒಂದ್ ಐದ್ಲೆ ಐದು, ಒಂದೊಂದ್ಲೆ ಒಂದ್ ಅಂದ್ರೆ ಒಂದ್. ಈಗ ನೋಡಿ ಕೂಡಿಸ್ಬೇಕು. ಈಗ ಒಂದ್ ಐದು ಒಂದು ಆರು, ಐದು ಒಂದು ಆರು, ಒಂದ್. ಇದರ ಆನ್ಸರ್ ಎಷ್ಟು ಬಂತು? 1661 ಬಂತು. ಅಂದ್ರೆ ಇಲ್ಲಿ ಈ ಮೊದಲನೇ ಪದ ಎಷ್ಟು ಬಂತು? ಎರಡು ಬಂತು. ಅಂದ್ರೆ ಇಲ್ಲಿ ಅಷ್ಟು ಪದಗಳ ಮೊತ್ತ ಎಷ್ಟು ಬಂತು? 1661.
ಈಗ ಮುಂದೆ ಲೆಕ್ಕದ ಎಂಟನೇ ಲೆಕ್ಕ. ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ 14 ಮತ್ತು 18. ಆದರೆ ಅದರ 51 ಪದಗಳವರೆಗಿನ ಮೊತ್ತ. ಇಲ್ಲಿ ಏನ್ ಮಾಡ್ಯಾರ? ಎರಡನೇ ಮತ್ತು ಮೂರನೇ ಪದಗಳು ಕೊಟ್ರ. ಎರಡನೇ ಪದ ಎಷ್ಟದ? 14. ಎರಡನೇ ಪದ ಎಷ್ಟದ? 14 ಕೊಟ್ರ. ಮೂರನೇ ಪದ 18 ಕೊಟ್ರ. ಈಗ ಇಲ್ಲಿ ಎನ್ ಎ 50, ಎನ್ ಎ ಅಂದ್ರೆ ಪದಗಳ ಸಂಖ್ಯೆ ಎಷ್ಟು ಕೊಟ್ರ? 51. ಎ ಎಸ್ 51 ಏನು ಮಾಡ್ದ? ಕಂಡಿಡದ ಮೇಲೆ ಎ ಕಂಡಿಡ್ಯಾರ. ಈಗ ಪೈಲೆ ಡಿ ಕಂಡಿಡ್ದ. ಡಿ ಕಂಡಿಡ ಸೂತ್ರ ಅಂತ A3 minus A2. A3 ಎಷ್ಟು ಕೊಟ್ಟಾರ ಇಲ್ಲಿ? 18 ಮೈನಸ್ 14. 18ರಾಗ 14 ಕಳೆದ್ರೆ ಎಷ್ಟು? ನಾಲ್ಕು. ಮತ್ತ ಈಗ ಎ ಕಂಡಿಡ್ಯಾರ. ಎ ಕಂಡಿಡ್ಯಾಕ ಈ ಎ ಟು ಅದ ಅಂತ ತಿಳ್ಕೊರಿ. ಈ ಎ ಟುಗ ಎ ಪ್ಲಸ್ ಡಿ ಮಾಡಿದ್ರೆ ಏನದು? A plus D is equal to ಎಷ್ಟದ? 14. ಎ ಪ್ಲಸ್ ಡಿ ಅಂದ್ರೆ ಬಂದೆ, ಎ ಟು ಅಂದ್ರೆ ಬಿ ಅಂದೆ. ಎ ಏನ್ ಮಾಡ್ದ? ಕಂಡಿಡ್ದ ಹಂಗೆ ಬರಬೇಕು. ಡಿ ಎಷ್ಟದಲ್ಲಿ? ನಾಲ್ಕು. ಇದು ಡಿ ಕಂಡಿಡ ಸೂತ್ರ. ಡಿ ಎಷ್ಟದಲ್ಲಿ? ನಾಲ್ಕು is equal to 14. A is equal to 14 ಹೆಂಗದ? ಪ್ಲಸ್ ಅದ. ಪ್ಲಸ್ ಇದ್ದಿಂದ, ಪ್ಲಸ್ ನಾಲ್ಕು ಇದ್ದಿಂದ ಆಚೆ ಹೋದ್ರೆ ಏನಾಯ್ತದ? ಮೈನಸ್ ನಾಲ್ಕು ಆಯ್ತದ. ಅದ್ರಿಂದ ಎ ಆನ್ಸರ್ ಎಷ್ಟು ಬಂತು? 14ರ ನಾಲ್ಕು ಆದ್ರ 10 ಆನ್ಸರ್ ಬಂತು. ಈಗ ಏನ್ ಮಾಡ್ರಿ? ಮೊತ್ತ ಕಂಡಿಡಿದ್ರಿ. S51 is equal to n by two bracket two A plus n minus one into D.
S 51 ಹಂಗೆ. ಎನ್ ಎಷ್ಟು ಕೊಟ್ರ? 51. 51 ಡಿವೈಡೆಡ್ ಬೈ ಟು. ಎ ಎಷ್ಟು ಕೊಟ್ರ ಇಲ್ಲಿ? ಎ ಹೆಂಗ್ ಮಾಡಿದೇವು ಕಂಡುಹಿಡಿದೇವೆ. ಎ ಎಷ್ಟದಲ್ಲಿ? 10 ಅದ. ಎನ್ ಎಷ್ಟದಲ್ಲಿ? 51 ಮೈನಸ್ ಒಂದು. ಡಿ ಎಷ್ಟದಲ್ಲಿ? ನಾಲ್ಕು. 51 ಡಿವೈಡೆಡ್ ಬೈ ಟು, ಎರಡು ಇಂಟು 10, ಎರಡು ಹತ್ತು, ಹತ್ತೆರಡು ಎಷ್ಟದ? 20 ಆಯ್ತದ. ಪ್ಲಸ್ 51ರಾಗ ಒಂದು ಕಳೆದ್ರ 50, ನಾಲ್ಕು. ಈಗ 20 ಪ್ಲಸ್ ಹೆಂಗದ ಹಂಗೆ ಬರ್ಬೇಕು. 50 ಇಂಟು ನಾಲ್ಕು ಎಷ್ಟು ಆಯ್ತದ? 200 ಆಯ್ತದ. ಐದು ನಾಲ್ಕು 20, ಒಂದು ಸೊನ್ನೆ ಹೆಂಗದ ಹಂಗೆ. ಎಷ್ಟು ಬಂತು? 200 ಬಂತು. ಈಗ ಅವೆರಡಕ್ಕೂ ಕೂಡಿಸ್ಕೊಂಬಾರಿ. ಈಗ 20 ಪ್ಲಸ್ 200 ಎಷ್ಟು ಆಯ್ತದ? 220 ಆಯ್ತದ. ಈಗ ಇದಕ್ಕೆ ನೋಡಿದ್ರಿ ಭಾಗಿಸಾರಿ. ಈಗ ಎರಡು ಒಂದೇ ಎರಡು, ಎರಡು ಒಂದು ಎರಡು, ಎರಡು ಒಂದು ಎರಡು, ಎರಡು ಸೊನ್ನೆ ಸೊನ್ನೆ. 51 ಇಂಟು ಎಷ್ಟು ಬಂತು? 110 ಬಂತು. ಈಗ 51 ಇಂಟು 110. ಈಗ 110 ಇಂಟು 51 ಏನು ಮಾಡ್ರಿ? ಗುಣಾಕಾರ ಮಾಡ್ರಿ. ಒಂದು ಸೊನ್ನೆಲೆ ಸೊನ್ನೆ, ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದು, ಐದು ಸೊನ್ನೆಲೆ ಸೊನ್ನೆ, ಐದೊಂದ್ಲೆ ಐದು, ಐದು ಸೊನ್ನೆಲೆ ಸೊನ್ನೆ, ಐದೊಂದ್ಲೆ ಐದು, ಐದೊಂದ್ಲೆ ಐದು, ಸೊನ್ನೆ ಒಂದರ ಒಂದೇನು ಮಾಡ್ತು? ಒಂದು ಸೊನ್ನೆ ಒಂದು, ಐದೊಂದು ಆರು, ಐದು ಐದು ಆರು ಒಂದು ಸೊನ್ನೆ, 5610. ಈಗ ಇದು ಅಷ್ಟು ಪದಗಳ ಮೊತ್ತ ಎಷ್ಟು ಬಂತು? 5610. 51 ಪದಗಳ ಹೊರಗಿನ ಮೊತ್ತ 5610.